ಮಾಡಬೇಕು ಅಂತೇಳಿ.
ಏನು ಇವತ್ತು ಗುಡಪಲ್ ಪಂಚಾಯತಿ ಜಿ ಕೋಡಲ್ಲಿ ಐಮ್ಯಾಕ್ಸ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಐಮ್ಯಾಕ್ಸ್ ಆಗಮಿಸಿದ್ದಾರೆ. ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಸ್ವಾಮೇಗೌಡರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಪಕ್ಷದ ಕಾರ್ಯದರ್ಶಿಯಾದ ರಘುಪತಿ ರೆಡ್ಡಿನವರು ಮತ್ತು ಈ ಭಾಗದ ನಾಯಕರಾದ ನರಸಿಂಹರೆಡ್ಡಿ ಅವರು ಮತ್ತು ಕೇಶವ್ ಅವರು ಮತ್ತು ರಮೇಶ್ ಅವರು, ಅದೇ ರೀತಿ ನಮ್ಮ ಗುಡುಪಲ್ಲಿ ಹರೀಶ್ ಅವರು, ನಮ್ಮ ಎಲ್ಲ ನಾಯಕರು ಮತ್ತು ಈ ಊರಿನ ಗ್ರಾಮಸ್ಥರು, ಈ ಏರಿಯಾದ ಈ ಊರಿನ ಮುಖಂಡರು ಮತ್ತು ಎಲ್ಲ ನನ್ನ ತಂದೆ ತಾಯಿಯರು ಎಲ್ಲರೂ. ಇವತ್ತೇನ ಕೇಳ್ತೀನಿ ತಂದೆ ತಾಯಿ ಅಂದ್ರೆ, ನಾನು ಸುಮಾರು ಮೂವತ್ತು ವರ್ಷಗಳಿಂದ ಇಲ್ಲಿ ಹುಟ್ಟು ಬೆಳೆದಿರೋದು. ಆ ಇಲ್ಲಿ ಹೆಂಗೆ ಅಂದ್ರೆ ಮೂವತ್ತು ವರ್ಷದಿಂದ ನಂಗೆ ಅನ್ನ ಕೊಟ್ಟಿರೋರು ಇಲ್ಲಿ ಈ ಪಂಚಾಯತಿಯಲ್ಲಿ. ಫಸ್ಟ್ ನಾನು ಇವತ್ತು ಈ ಡೇಸ್ ಬರ್ಬೇಕಂದ್ರೆ ಈ ಪಂಚಾಯತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ತರ ಇರ್ಲಿ, ಒಂದು ಮನೆಯಲ್ಲಿ ಒಂದು ಮಗು ಯಾವ ತರ ಆ ತರ ಇದ್ದವನು. ಅದೇ ಜೊತೆಲಿ ಅವರು ಅವ್ರು ಏನೇ ಒಂದು ಮಾತು ಕೇಳಿದ್ರು ಆ ಮಾತಲ್ಲಿ ಇರ್ತೀವಿ, ಜೊತೆಲಿ ಇರ್ತೀವಿ. ಇವತ್ತು ಬಂದು ಅನ್ನ ಸಾರ್ ಅವ್ರು ಹೇಳ್ತಾ ಇದ್ರು, ಸುಮಾರು ಸ್ವಾತಂತ್ರ್ಯ ಬಂದಾಗಿಂದ ಕೂಡ ಯಾವ ಶಾಸಕರು ಅಲ್ಲಿ ಊರಲ್ಲಿ ಬಂದಿಲ್ಲ ಅಂತ. ಅದೇ ನಮ್ಗೆ ನಮ್ಗೆ ಇವತ್ತು ನಮ್ಗೆ ಅದೃಷ್ಟ ಅಂದ್ರೆ ನಮ್ಮ ಶಾಸಕರು ಬಂದು ಇವತ್ತು ನಮ್ಮ ಇವತ್ತು ಗಡಿ ಭಾಗದಲ್ಲಿದೆ ಒಂದು ಬೆಳಕು ಕೊಡೋದು ಕೊಡೋದಕ್ಕೆ ರೋಡ್ಸ್ ಯಾವುದೇ ಎಲ್ಲಿದ್ರೆ ನಾನು ಮಾಡ್ಕೊಡ್ತೀನಿ, ಬೇರೆ ಇನ್ಯಾವ ಇದು ಇದ್ರು ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಶಾಸಕರು ಅವರ ಇದರಿಂದಾನೇ ಹೇಳ್ತಾರೆ, ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ನಮ್ಗೆಲ್ಲ ಒಳ್ಳೆ ಒಳ್ಳೆ ಕೆಲಸ ಮಾಡುವಂತ ಶಾಸಕರು ಬೇಕು. ಯಾಕಂದ್ರೆ ಇವತ್ತು ಐಮ್ಯಾಕ್ಸ್ ಸಾಹೇಬ ಓಪನ್ ಮಾಡ್ರಪ್ಪ ಪರವಾಗಿಲ್ಲ ಅಂತ ಹೇಳ್ಬೋದಾಗಿತ್ತು. ಇವತ್ತು ಹೋಗ್ಬೇಕು ಹೋಗ್ಬೇಕು ಅಂತೇಳಿ ಬೆಳಗ್ಗೆಯಿಂದ ಅಲ್ಲಿ ಹೋಗಿ ನಾನು ಮಾಡ್ಬೇಕು, ಉದ್ಘಾಟನೆ ಮಾಡ್ಬೇಕು ಅಂತೇಳಿ ಇವತ್ತು ಆಶೆಯಿಂದ ಬಂದಿದ್ದಾರೆ. ಅದು ನೀವು ಬಂದು ರೋಡ್ಸ್ ಎಲ್ಲ ತೋರಿಸಿದ್ದೀರಿ, ಈ ತರ ಇದೆ ಅಂದ್ರೆ ಅದು ಖುಷಿ ಆಗ್ತದೆ. ಯಾಕಂದ್ರೆ ತೋರಿಸಿದಾಗ ಆ ಪಿ ಡಿ ಅವ್ರಿಗೆ ಎಲ್ರಿಗೂ ಹೇಳ್ತಾರೆ, ನೋಡಪ್ಪ ಇದೇನು ಎಲ್ರು ಯಾವ್ದ್ರಲ್ಲಿ ಹೋಗುತ್ತೆ, ಇದು ಯಾವ್ದ್ರಲ್ಲಿ ಆಗುತ್ತೆ ಅಂತ ಹೇಳ್ತಾರೆ. ಅಂತ ನಮ್ಗೆ ಬೇಕು, ಇಂಥವ್ ನಾವು ಕೈಯಲ್ಲಿ ಇಟ್ಕೊಂಡು ನಾವು ಕೆಲ್ಸಗಳನ್ನ ಒಳ್ಳೆ ಕೆಲಸಗಳನ್ನ ಮಾಡ್ಕೋಬಹುದು. ಯಾಕಂದ್ರೆ ಸ್ವಾಮಿಗೌಡ ಹೇಳ್ದಂಗೆ ನಮ್ಮದವ್ರಿಗೆ ಅವ್ರ ಪ್ರಾಣ ಕೊಡೋರು. ನನ್ ನಾನು ಹೇಳಿ ನನ್ಗೆ ಗೊತ್ತು ಅಲ್ರ, ಮೂವತ್ತು ವರ್ಷಗಳಿಂದ ನಾನು ಇಲ್ಲಿ ಈ ಹಳ್ಳಿಗಳಲ್ಲಿ ಹುಟ್ಟಿ ಬೆಳೆದಿರೋರು ಇಲ್ಲಿದ್ದೀವಿ. ಅದಕ್ಕೋಸ್ಕರ ಇವತ್ತು ನಮ್ಮ ಪಾರ್ಟಿ ಅಂದ್ರೂ ಅಷ್ಟು ಇದರಲ್ಲಿ ಇದ್ ಮಾಡ್ತಾ ಇದಾರೆ. ಇವರೆಲ್ಲರೂ ಇಂಥ ನಮ್ಮ ಕಾರ್ಯಕ್ರಮಗಳು ಇಂಥ ಇದ್ ಮಾಡ್ತಾ ಇರೋಕೆ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.